ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಅಖಂಡ ದೀಪದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ನೀವೆಲ್ಲ ಪ್ರಶ್ನೆ ಕೂಡ ಕೇಳಿದ್ರಿ, ಎಷ್ಟು ದಿನ ಹಚ್ಬೋದು, ಒಂಬತ್ತು ದಿನ ಹಚ್ಚೋದಿಕ್ಕಾಗಲ್ಲ, ಪೀರಿಯಡ್ಸ್ ಪ್ರಾಬ್ಲಮ್ ಇದೆ, ಎಷ್ಟು ದಿನ ಹಚ್ಬೋದು ಅಂತೆಲ್ಲ ಕೇಳಿದ್ರಿ. ಹಾಗೆ ಮನೆಯಲ್ಲಿ ಈ ರೀತಿ ಅಖಂಡ ದೀಪ ಹಚ್ಚೋದಿಕ್ಕಾಗಲ್ಲ ಅನ್ನೋರು, ನಾವು ದೀಪ ಹಚ್ಚಬೇಕು ಅನ್ನೋ ಆಸೆ ಇರುವಂಥವ್ರು ಇನ್ನೊಂದು ಕೆಲಸ ಮಾಡ್ಬೋದು. ಖಂಡಿತ ನಿಮಗೆ ಅಖಂಡ ದೀಪ ಹಚ್ಚಿದಂಥ ಫಲನೇ ಸಿಗುತ್ತೆ. ಎಷ್ಟು ದಿನ ಹಚ್ಚಬೇಕು ಅಂತಂದರೆ ಒಂಬತ್ತು ದಿನ ಹಚ್ಚಿದ್ರೆ ತುಂಬ ಒಳ್ಳೆಯದು. ಆಗಲ್ಲ ಅಂತ ಅನ್ನೋರು ಮೂರು ದಿನ, ಐದು ದಿನ, ಒಂಬತ್ತು ದಿನ ಹಚ್ಚಬೇಕು, ತುಂಬಾ ಒಳ್ಳೆಯದು. ನಿಮ್ಮ ನಿಮ್ಮ ಅನುಕೂಲಗಳು, ಪೀರಿಯಡ್ಸ್ ಡೇಟನ್ನು ನೋಡಿಕೊಂಡು ಶುರು ಮಾಡಿ. ಸ್ಟಾರ್ಟಿಂಗಲ್ಲೇ ನಿಮಗೆ ಪೀರಿಯಡ್ಸ್ ಡೇಟ್ ಇದ್ದರೆ ಮುಗಿಸ್ಕೊಂಡು ಆಮೇಲೆ ಶುರು ಮಾಡಿ. ಡೇಟ್ ಆಗೋಷ್ಟರಲ್ಲೇ ಮಾಡಿಬಿಡೋಣ ಅಂಥೇಳಿ ಆ ಥರ ಪಟ್ಟು ಮಾಡೋಕ್ಕೆ ಹೋಗಬೇಡಿ. ಡೇಟೆಲ್ಲ ಮುಗಿಸ್ಕೊಂಡು ಬೇಕಾದರೆ ಕೊನೆ ಮೂರು ದಿನ ಕೂಡ ಮಾಡಬಹುದು. ಮೊದಲ ಮೂರು ದಿನ, ಮಧ್ಯದ ಮೂರು ದಿನ ಅಥವಾ ಕೊನೆ ಮೂರು ದಿನ, ಈ ರೀತಿ ನೀವು ಇಟ್ಕೊಳ್ಳಿ. ನಿಮ್ಮ ಒಂದು ಪೀರಿಯಡ್ಸ್ ಡೇಟ ಅಥವಾ ಆರೋಗ್ಯ ಸಮಸ್ಯೆಗಳೇನಾದರೂ ಇದ್ದರೆ ಇಂಥದನ್ನೆಲ್ಲ ನೋಡಿಕೊಂಡು ಶುರು ಮಾಡಿ. ಆ ಥರ ಪಟ್ಟು ಶುರು ಮಾಡೋದು, ಆಮೇಲೆ ಏನೋ ಆಗೋಯ್ತು ಈಗೇನು ಮಾಡೋದು, ಇದಕ್ಕೆ ಪರಿಹಾರ ಹೇಳಿ ಅಂತಂದರೆ ಖಂಡಿತ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲನೂ ಕೂಡ ಯೋಚನೆ ಮಾಡ್ಕೊಂಡು ಆಮೇಲೆ ಶುರು ಮಾಡಿ. ಅಥವಾ ಮನೇಲಿ ಪರಿಸ್ಥಿತಿ ಚೆನ್ನಾಗಿಲ್ಲ, ಇದನ್ನೆಲ್ಲ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನೋರು ಕೂಡ ಎಲ್ಲ ಶಕ್ತಿ ದೇವಸ್ಥಾನಗಳಲ್ಲೂ ಕೂಡ ಅಖಂಡ ದೀಪವನ್ನು ಹಚ್ತಾ ಇರ್ತಾರೆ. ಆ ದೀಪಕ್ಕೆ ಎಣ್ಣೆನ ತೊಗೊಂಡು ಹೋಗ್ಕೊಡಿ, ತುಂಬ ಒಳ್ಳೆಯದು. ನಿಮ್ಮ ಶಕ್ತಿಯಾನುಸಾರ ಎಷ್ಟು ಬೇಕಾದರೂ ತೊಗೊಂಡು ಹೋಗ್ಕೊಡಿ. ಒಂದು ಚಿಕ್ಕ ಗ್ಲಾಸಲ್ಲಿ ತೊಗೊಂಡು ಹೋಗ್ಕೊಡಿ, ಕಾಲು ಕೆ ಜಿ, ಅರ್ಧ ಕೆ ಜಿ, ಒಂದು ಕೆ ಜಿ, ನಿಮ್ಮ ಶಕ್ತಿಯಾನುಸಾರ ಎಣ್ಣೆ ಅಥವಾ ತುಪ್ಪ ತೊಗೊಂಡು ಹೋಗ್ಕೊಡ್ಬೋದು. ಎಣ್ಣೆ ಕೊಡೋದಾದರೆ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಇದನ್ನು ಕೊಡಬಹುದು. ಇನ್ನು ತುಪ್ಪ ಯಾವುದು ಬೇಕಾದರೂ ಕೊಡ್ಬೋದು, ನಿಮ್ಮಿಷ್ಟ. ಈ ರೀತಿಯೂ ಕೂಡ ಮಾಡ್ಬೋದು, ತುಂಬಾ ಒಳ್ಳೆಯದು. ತುಂಬ ಜನ ಈ ರೀತಿ ಮಾಡ್ತಾರೆ. ಅಲ್ಲಿ ದೊಡ್ಡ ದೀಪ ಹಚ್ಚಿರ್ತಾರೆ, ಅವ್ರ ಕೈಯಾರೇನೆ ಆ ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ದೇವಿನ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾರೆ. ಪ್ರತಿದಿನ ಬೇಕಾದರೂ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ದಿನ ಬೇಕಾದರೂ ತೊಗೊಂಡು ಹೋಗಿ ಕೊಡ್ಬೋದು. ಇನ್ನು ಮನೆಯಲ್ಲಿ ಈ ದೀಪನ ಹಚ್ಚುವಂಥವ್ರು ಇಪ್ಪತ್ತೆರಡನೇ ತಾರೀಕು ಸೋಮವಾರದಿಂದ ಶುರು ಮಾಡಬೇಕು. ಸೋಮವಾರ ಬೆಳಗ್ಗೆ ಕಳಸ ಇಡೋದಾದರೆ ಆವಾಗಲೇ ಅಖಂಡ ದೀಪ ಹಚ್ಚಬೇಕು. ಅಥವಾ ನೀವು ಸಂಜೆ ಕಳಸ ಎಲ್ಲ ರೆಡಿ ಮಾಡಿಕೊಂಡು ಸಂಜೆ ಪೂಜೆ ಪ್ರಾರಂಭ ಮಾಡ್ತೀರಾ ಅಂದರೆ ನೀವು ಸಂಜೆ ದೀಪ ಹಚ್ಬೋದು. ಒಟ್ಟಿನಲ್ಲಿ ನೀವು ಯಾವಾಗ ಕಳಸ ಸ್ಥಾಪನೆ ಮಾಡ್ತೀರೋ ಆವಾಗಲೇ ಅಖಂಡ ದೀಪ ಕೂಡ ಹಚ್ಚಬೇಕು. ಇನ್ನು ಒಂಬತ್ತು ದಿನಗಳು ಕೂಡ ಕಂಪ್ಲೀಟಾಗಿ ಈ ದೀಪ ಹಗಲು ರಾತ್ರಿ ಉರಿತಾನೆ ಇರಬೇಕು. ಹಾಗಾಗಿ ಸ್ವಲ್ಪ ದೊಡ್ಡ ದೀಪನೇ ನೋಡಿ ನೀವು ಹಚ್ಚಬೇಕಾಗತ್ತೆ. ಬೆಳ್ಳಿ, ಹಿತ್ತಾಳೆ ಅಥವಾ ಮಣ್ಣಿನ ದೀಪನ ಹಚ್ಬೋದು. ಅಖಂಡ ದೀಪ ಅಂದರೆ ಒಂದೇ ದೀಪನೇ ಹಚ್ಚೋದು, ಆದರೆ ಆ ದೀಪ ನೀವು ಎಷ್ಟು ದಿನ ಸಂಕಲ್ಪ ಮಾಡಿರ್ತೀರೋ ಅಷ್ಟೂ ದಿನವರೆಗೂ ಕೂಡ ಆರಬಾರ್ದು, ಹಾಗೆ ಉರಿತಾ ಇರಬೇಕು. ಹಾಗಾಗಿ ನೋಡಿಕೊಂಡು ನೀವು ದೊಡ್ಡ ದೀಪನೇ ಇಡಬೇಕಾಗತ್ತೆ. ಮೊದಲು ದೀಪ ಇಡೋ ಜಾಗನ ಸ್ವಲ್ಪ ಗೋಮೂತ್ರ, ಅರಿಶಿಣದ ನೀರನ್ನು ಹಾಕಿ ಚೆನ್ನಾಗಿ ಒರೆಸ್ಕೊಳ್ಳಿ. ಅಲ್ಲಿ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಿ ಅದ್ರ ಮೇಲೆ ಒಂದು ಮಣೆನೋ ಪ್ಲೇಟೋ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅಕ್ಕಿ ಗೋ ಅಥವಾ ಗೋಧಿ ಅಥವಾ ನವಧಾನ್ಯ ಇದನ್ನು ಯಾವುದನ್ನಾದರೂ ಹಾಕ್ಬೋದು. ಅದ್ರ ಮೇಲೆ ಎರಡು ವೀಳ್ಯದೆಲೆನ ಇಟ್ಟು ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲನೂ ಹಾಕಿ ಅದ್ರ ಮೇಲೆ ನೀವು ದೀಪ ಇಡಬೇಕಾಗತ್ತೆ. ಕಾಮಾಕ್ಷಿ ದೀಪ, ದೊಡ್ಡ ದೀಪ ಹಚ್ಚೋರಾದರೆ ಅದನ್ನು ಹಚ್ಬೋದು, ಅಥವಾ ಯಾವುದೇ ಹಿತ್ತಾಳೆ, ಬೆಳ್ಳಿ, ಮಣ್ಣಿನ ದೀಪ ಹಚ್ಬೋದು. ದೊಡ್ಡ ದೀಪ ಹಚ್ಚಬೇಕು. ಮೊದಲು ದೀಪನ ಚೆನ್ನಾಗಿ ತೊಳೆದು ಅರಿಶಿನ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ನೀವು ಸಿದ್ಧತೆ ಮಾಡಿರುವಂಥ ಜಾಗದಲ್ಲಿ ಆ ದೀಪನ ಪ್ರತಿಷ್ಠಾಪನೆ ಮಾಡಬೇಕು. ಆನಂತರ ಆ ದೀಪಕ್ಕೆ ದೇವಿನ ಪ್ರಾರ್ಥನೆ ಮಾಡಿಕೊಂಡು, ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಎಣ್ಣೆ ಅಥವಾ ತುಪ್ಪನ ಹಾಕಿ. ಮನೆಯಲ್ಲಿ ಹಚ್ಚುವಂಥ ಅಖಂಡ ದೀಪಕ್ಕೆ ತುಪ್ಪ ಅಥವಾ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆನ ಉಪಯೋಗಿಸ್ಬೋದು, ಅಥವಾ ಕೊಬ್ಬರಿ ಎಣ್ಣೆ ಕೂಡ ಉಪಯೋಗಿಸ್ಬೋದು. ಎರಡು ಎಳೆ ಬತ್ತಿನ ತಗೋಬೇಕು. ಸ್ವಲ್ಪ ಉದ್ದವಾಗಿರುವಂಥ ಬತ್ತಿ ತಗೊಳ್ಳಿ, ಉದ್ದವಾಗಿರಬೇಕು. ಯಾಕಂದರೆ ನೀವು ಎಷ್ಟು ದಿನ ಹಚ್ಚುತ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಉದ್ದವಾದಂಥ ಬತ್ತಿನ ತಗೊಳ್ಳಿ, ಚೆನ್ನಾಗಿ ಅದನ್ನು ಒಸೆದು ಇಟ್ಕೋಬೇಕು. ದೀಪಕ್ಕೆ ಎಣ್ಣೆ ಅಥವಾ ತುಪ್ಪನ ಹಾಕಬೇಕು. ಆಮೇಲೆ ಬತ್ತಿಯನ್ನು ಹಾಕಿ ದೇವರನ್ನು ಸ್ಮರಣೆ ಮಾಡ್ತಾ ಒಂದು ತುಪ್ಪದ ಬತ್ತಿಯಿಂದ ಆ ದೀಪನ ಹಚ್ಚಬೇಕು. ಅಂದರೆ ನೀವು ಏನು ಆರತಿ ಬೆಳಗ್ತೀರಲ್ವ, ಕರ್ಪೂರದ ಆರತಿ, ಅದರೊಳಗಡೆ ಎರಡು ತುಪ್ಪದ ಬತ್ತಿಯನ್ನು ಇಟ್ಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ತಾ ಈ ಒಂದು ಅಖಂಡ ದೀಪವನ್ನು ಹಚ್ಚಬೇಕು. ಆ ನಂತರ ಆ ದೀಪದ ಒಳಗೆ ಒಂದು ರೂಪಾಯಿ ಕಾಯಿನನ್ನು ಹಾಕಿ ದುರ್ಗಾದೇವಿನ ಪ್ರಾರ್ಥನೆ ಮಾಡ್ತಾ ಒಂದು ರೂಪಾಯಿ ಕಾಯಿನನ್ನು ಆ ದೀಪದ ಒಳಗಡೆ ಹಾಕಿ ಈ ರೀತಿ ಆ ದೀಪ ಹಚ್ಚಿದ ಮೇಲೆ ನವರಾತ್ರಿ ಪೂರ್ಣ ಆಗೋವರೆಗೂ ಕೂಡ ಆ ದೀಪ ಉರಿತಾ ಇರಬೇಕು. ಹಗಲು ರಾತ್ರಿ ಅದನ್ನು ನೋಡ್ಕೊಳ್ಳಿ. ಆ ತುಪ್ಪ ತುಂಬ ಕಾಸ್ಟ್ಲಿ ಆಗಬಹುದು. ಅನುಕೂಲ ಇದ್ದರೆ ಪ್ರತಿದಿನ ತುಪ್ಪ ಹಾಕಿನೇ ದೀಪ ಹಚ್ಬೋದು, ಇಲ್ಲಾಂದರೆ ನೀವು ಎಣ್ಣೆ ಹಾಕಿ ದೀಪ ಹಚ್ಬೋದು. ಹುಷಾರಾಗಿ ನೋಡ್ಕೊಳ್ಳಿ. ದೇವ್ರ ಮನೇಲಿ ಪೂಜೆ ಮಾಡುವಾಗ ಮತ್ತು ದೇವ್ರ ಬಾಗಿಲನ್ನ ದೇವ್ರ ಮನೆ ಬಾಗಿಲನ್ನ ಓಪನ್ ಮಾಡುವಾಗ ನಿಧಾನವಾಗಿ ಓಪನ್ ಮಾಡೋದು, ನಿಧಾನವಾಗಿ ಡೋರ್ ಕ್ಲೋಸ್ ಮಾಡೋದು, ಈ ರೀತಿ ಆದಷ್ಟು ದೀಪನ ಚ ಹುಷಾರಾಗಿ ನೋಡ್ಕೋಬೇಕು. ಮತ್ತು ಮನೇಲೂ ಕೂಡ ಅಷ್ಟೇ ತುಂಬ ಶುದ್ಧವಾಗಿರಬೇಕು. ನಾನ್ ವೆಜ್ ಮಾಡೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ, ಮನೆಯವ್ರಿಗೂ ಕೂಡ ಮಾಡಿಕೊಡೋ ಹಾಗಿಲ್ಲ. ಮತ್ತು ಬ್ರಹ್ಮಚರ್ಯನೂ ಪಾಲಿಸ್ಬೇಕು. ಯಾರ್ದಾದ್ರೂ ಪೀರಿಯಡ್ಸ್ ಡೇಟ್ ಇದ್ದರೆ ಇದನ್ನೆಲ್ಲ ಹುಷಾರಾಗಿ ನೋಡ್ಕೋಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ದೀಪ ಹಚ್ಚೋದು ಹೆಚ್ಚಲ್ಲ, ಅದನ್ನು ಹಾಗೆ ನಾವು ತುಂಬ ಶುದ್ಧವಾಗಿ ನೋಡ್ಕೋಬೇಕು. ಕೈಕಾಲು ಮುಖ ತೊಳ್ಕೊಂಡೇ ದೀಪಕ್ಕೆ ಎಣ್ಣೆ ಹಾಕುವಾಗ, ತುಪ್ಪ ಹಾಕುವಾಗ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ಆ ದೀಪಕ್ಕೆ ಎಣ್ಣೆ ಹಾಕಬೇಕು. ಪ್ರತಿದಿನ ಹೀಗೆ ಆ ದೀಪವನ್ನು ನೋಡ್ಕೋಬೇಕು. ನೀವು ಎಣ್ಣೆ ಹಾಕುವಾಗ ಒಂದು ಸ್ವಲ್ಪ ಊದ್ಬತ್ತಿಯಿಂದನೋ ಅಥವಾ ಬೆಂಕಿ ಕಡ್ಡಿಯಿಂದನೋ ಬತ್ತಿನ ನಿಧಾನವಾಗಿ ಮುಂದಕ್ಕೆ ಸರಿಸ್ಬೇಕು. ಈ ರೀತಿ ಮಾಡ್ಕೊಳ್ಳಿ. ದೀಪಕ್ಕೆ ಎಣ್ಣೆ ಹಾಕುವಾಗಲೂ ಕೂಡ ಅಷ್ಟೇ ಸ್ವಲ್ಪ ಸೈಡಿಂದ ನಿಧಾನಕ್ಕೆ ಹಾಕಿ. ಯಾಕಂದರೆ ಕೆಲವು ಸಲ ಬತ್ತಿ ಮೇಲೆ ಏನಾದರೂ ಎಣ್ಣೆ ಹಾಕಿದ್ರೆ ಹಿಂದಕ್ಕೆ ಜಾರ್ಕೊಳ್ಳುತ್ತೆ, ಆಗ ದೀಪ ಶಾಂತವಾಗಿಬಿಡತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಮತ್ತೆ ಈ ರೀತಿ ಆಗೋದ್ರೆ ಮನಸ್ಸಲ್ಲಿ ಕಳವಳ ಶುರುವಾಗತ್ತೆ, ಏನು ಅಪಶಕುನ ಆಗುತ್ತೋ, ದೀಪ ಶಾಂತವಾಗಿಬಿಡ್ತಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ದೀಪದ ಮುಂದೆ ಒಂದೇ ಒಂದು ಹೂವನ್ನು ಇಡಿ. ಪ್ರತಿದಿನ ಹೂವನ್ನು ಬದಲಾಯಿಸಬೇಕು. ಹೂವನ್ನು ತೆಗೆಯುವಾಗ, ಇಡುವಾಗ, ದೀಪ ಹಚ್ಚುವಾಗ ಹುಷಾರಾಗಿ ನಿಧಾನವಾಗಿ ಮಾಡಿ. ಯಾವುದೇ ರೀತಿ ಟೆನ್ಷನ್ ಎಲ್ಲ ಇಟ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂದರೆ ಟೆನ್ಷನಿಂದ, ಭಯದಿಂದ ನಾವು ಕೆಲಸ ಮಾಡುವಾಗಲೇ ತಪ್ಪುಗಳಾಗೋದು. ಇದರಿಂದ ಏನಾಗುತ್ತೆ, ಮನಸ್ಸಲ್ಲೂ ಕೂಡ ಕಳವಳ ಶುರುವಾಗುತ್ತೆ, ಎಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀನಿ ಹೀಗಾಗೋಯ್ತಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಸಮಾಧಾನವಾಗಿ ಪೂಜೆ ಮಾಡಿ. ನವರಾತ್ರಿಯಲ್ಲೂ ಕೂಡ ಅಷ್ಟೇ, ಉಪವಾಸ ಕಡ್ಡಾಯ ಏನಲ್ಲ, ಮಾಡಿದ್ರೆ ಒಳ್ಳೆಯದು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿ, ದೇಹ ಸ್ಥಿತಿಯನ್ನು ಗಮನಿಸ್ಕೊಂಡು ಉಪವಾಸ ಮಾಡಿ. ಇನ್ನು ಹೊಸ್ತಿಲು ಪೂಜೆ ಬಗ್ಗೆ, ಕಳಸ ಸ್ಥಾಪನೆ ಬಗ್ಗೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ರೀತಿ ನೀವು ಅಖಂಡ ದೀಪನ ಮನೇಲಿ ಹಚ್ಚಿದ ಮೇಲೆ ಕೊನೆ ದಿನ ಒಂಬತ್ತನೇ ದಿನ ನೀವೇನು ಎಣ್ಣೆ ಎಲ್ಲ ಹಾಕಕ್ಕೆ ಹೋಗಬೇಡಿ. ಆವತ್ತಿನ ದಿನ ದೀಪದಲ್ಲಿ ಎಷ್ಟು ಎಣ್ಣೆ ಇದೆಯೋ ಅಷ್ಟು ಪೂರ್ತಿಯಾಗಿ ಉರಿದು ದೀಪ ತನ್ನ ತಾನೇ ಶಾಂತವಾಗಿಬಿಡತ್ತೆ. ಅಂದರೆ ಒಂಬತ್ತು ದಿನ ಕಂಪ್ಲೀಟ್ ಆದಮೇಲೆ ಹತ್ತನೇ ದಿನಕ್ಕೆ, ಒಂಬತ್ತನೇ ದಿನದ ರಾತ್ರಿ ನೀವು ಎಣ್ಣೆ ಎಲ್ಲ ಹಾಕಕ್ಕೆ ಹೋಗಬೇಡಿ. ಆ ದೀಪದಲ್ಲಿ ಎಷ್ಟು ಎಣ್ಣೆ ಇದೆಯೋ ಅದಷ್ಟು ಖಾಲಿಯಾಗೋ ತನಕ ದೀಪ ಉರಿತಾನೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಕೆಲವು ಸಲ ಹತ್ತನೇ ದಿನ ಹನ್ನೊಂದು ದಿನದ ತನಕ ದೀಪ ಉರಿತಾನೇ ಇರುತ್ತೆ. ದೊಡ್ಡ ದೀಪಗಳೇನಾದರೂ ಇಟ್ಟಿದ್ರೆ ದೀಪ ಉರಿತಾನೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂಬತ್ತನೇ ದಿನದ ತನಕ ಕೂಡ ನೀವು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ಕೊಂಡು ಹುಷಾರಾಗಿ ನೋಡ್ಕೋಬೇಕು. ಅವತ್ತಿನ ದಿನ ರಾತ್ರಿ ಏನು ಎಣ್ಣೆ ಹಾಕೋದು ಬೇಡ. ಅದರಲ್ಲಿ ಇರುವಷ್ಟು ಎಣ್ಣೆ ಅಥವಾ ತುಪ್ಪ ಖಾಲಿ ಆಗೋವರೆಗೂ ದೀಪ ಉರಿದು ತನ್ನಷ್ಟಕ್ಕೆ ತಾನೇ ಶಾಂತವಾಗುತ್ತೆ. ವಿಜಯದಶಮಿ ಆದ ಮೇಲೆ ನೀವು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೋಬಹುದು. ಅಲ್ಲಿ ತನಕ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ಕೂಡ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಆಮೇಲೆ ನೀವು ಆ ದೀಪನೆಲ್ಲ ತೆಗೆದು ಚೆನ್ನಾಗಿ ತೊಳೆದು ಎತ್ತಿಟ್ಕೋಬೋದು. ಮುಂದಿನ ವರ್ಷ ಅದೇ ದೀಪ ಹಚ್ಬೋದು. ಅದರೊಳಗಡೆ ಇರೋ ಕಾಯಿನ್ ತುಂಬಾ ಶ್ರೇಷ್ಠ. ನೀವು ಅದನ್ನು ಕಳಸದ ಚೆಂಬೊಳಗಡೆ ಹಾಕ್ಬೋದು ಅಥವಾ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೋಬೋದು, ನಿಮ್ಮ ಪರ್ಸಲ್ಲಿ ಇಟ್ಕೋಬೋದು. ಈ ರೀತಿ ಆ ಕಾಯಿನನ್ನು ಇಟ್ಕೋಬೋದು. ದೀಪದ ಕೆಳಗಡೆ ಇಟ್ಟಿರುವಂಥ ಅಕ್ಕಿ ಅಥವಾ ಧಾನ್ಯಗಳನ್ನು ನೀವೇ ಮನೇಲಿ ಏನಾದರೂ ಪ್ರಸಾದ ಮಾಡ್ಕೋಬೋದು ಅಥವಾ ಪಕ್ಷಿಗಳಿಗೂ ಕೂಡ ಹಾಕ್ಬೋದು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?